ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವವರು ಯಾವ ಪೆನ್ನಿನಲ್ಲಿ ಮಾಡಬೇಕು ಅಂತ ನಾನು ಈಗಾಗಲೇ ಹಿಂದೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಅನೇಕರಿಗೆ ಅದಿನ್ನೂ ಗಮನಕ್ಕೆ ಬಂದಿಲ್ಲ, ಆದ್ದರಿಂದ ಪುನಃ ಮತ್ತೊಮ್ಮೆ ಅದನ್ನೇ ಸ್ಪಷ್ಟಪಡಿಸ್ತಾ ಇದ್ದೇನೆ. ಒಬ್ಬರು ಜ್ಯೋತಿಷಿಗಳು ಬಂದು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದು ನಮ್ಮಿಂದ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡು ಹೋಗಿದ್ದಾರೆ. ಅವರಿಗೆ ರಾಯರ ಸೂಚನೆ ಆಗಿದೆ, ಹೀಗೆ ಕೆಂಪು ಇಂಕನಲ್ಲಿ ಬರೆದ್ರೆ ವಿಶೇಷ ಅಂತ. ನಾನು ಆಮೇಲೆ ಅದರ ಬಗ್ಗೆ ಯೋಚನೆ ಮಾಡಿದೆ. ರಾಯರು ಯಾವತ್ತೂ ಕೂಡ ರಕ್ತಾಂಬರಧಾರಿಗಳವರು, ಅವರು ಸನ್ಯಾಸಿಗಳಲ್ವಾ, ಆ ರಕ್ತವಸ್ತ್ರವನ್ನೇ ಸನ್ಯಾಸಿಗಳು ಧಾರಣೆ ಮಾಡ್ತಾರೆ. ಯಾಕೆ ಅಂತಂದರೆ ಎಲ್ಲವನ್ನೂ ಕೂಡ ಅವರು ಪರಿತ್ಯಾಗ ಮಾಡಿರ್ತಾರೆ. ಸಕಲ ಸಂಘ ಪರಿತ್ಯಾಗಕ್ಕೆ ಅದು ಇರುವಂತಹ ವರ್ಣವೇ ಅದು ಕೆಂಪು ವರ್ಣ. ಆದ್ದರಿಂದ ರಾಯರ ಪ್ರತೀಕವಾಗಿರುವಂತಹ ಪ್ರತಿಯೊಂದು ಹೆಸರುಗಳು, ಶ್ರೀರಾಘವೇಂದ್ರ ಅನ್ನೋದೇನು, ಅದು ರಾಯರ ಮನೆ, ಅದು ರಾಯರ ವೃಂದಾವನ ಅಲ್ವಾ. ಆದ್ದರಿಂದ ಅದನ್ನು ಕೆಂಪು ಇಂಕಿನಲ್ಲಿ ಬರೆದ್ರೆ ಚೆನ್ನಾಗಿರುತ್ತೆ ಮತ್ತು ಅದು ರಾಯರ ಪ್ರತಿಬಿಂಬದಂತೆ ಇರುತ್ತೆ. ನಾವು ಮೊದಲೇ ಇದನ್ನು ಹೇಳಲಿಲ್ಲ, ನಮಗೂ ಗಮನಕ್ಕೆ ಬಂದಿಲ್ಲ, ಆದರೆ ಈ ಗಮನಕ್ಕೆ ಬಂದಿದೆ. ಆದ್ದರಿಂದ ಈಗಾಗಲೇ ಎಲ್ಲಿ ತನಕ ಹೇಗೆ ಬರ್ತಿದ್ದೀರಿ ಹಾಗೇ ಇರಲಿ, ಮುಂದೆ ಬರೆಯೋರು ಜೆಲ್ ಪೆನ್ನಲ್ಲಿ, ಯಾಕೆ ಅಂತಂದರೆ ಅದು ತುಂಬ ಸುಲಭ ಆಗುತ್ತೆ ನಿಮಗೆ. ಇಂಕ್ ಪೆನ್ನಲ್ಲಿ, ಕೆಂಪು ಪೆನ್ನಲ್ಲಿ ಬರೆದ್ರೆ ನಿಮಗೆ ತುಂಬ ಸುಲಭ ಆಗುತ್ತೆ ತುಂಬ. ಮತ್ತು ಬರೀಬೇಕಾದ್ರೆ ಆದಷ್ಟು ನೀಟಾಗಿ ಬರೀಬೇಕು. ಹೇಗೋ ಒಂದು ಬರೆದು ಮುಗಿಸೋದಲ್ಲ, ಅಕ್ಷರಗಳು ಕೂಡ ದುಂಡಾಗಿರಬೇಕು. ಪ್ರತಿಯೊಂದು ರಾಯರ ಮನೆ, ರಾಯರ ವೃಂದಾವನ ಅನ್ನುವಂಥ ಅನುಸಂಧಾನ ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಹೋಗಬೇಕು. ಮತ್ತು ನೀವು ಬರೆಯುವುದನ್ನು ಯಾರೂ ನೋಡಲ್ಲ ಅಂತ ತಿಳ್ಕೊಳ್ಬೇಡಿ. ರಾಯರು ನಿಮ್ಮ ಪಕ್ಕದಲ್ಲಿ ಕೂತು ನೋಡ್ತಾಲೇ ಇರ್ತಾರೆ. ಹೆಂಗೆ ಬರ್ದ, ನೀವು ಬರಿಬೇಕಾದ್ರೆ ಒಂದು ಮನಸ್ಸಿನಲ್ಲಿ ಏನೇನು ಚಿಂತನೆಗಳು ಬಂತು ಅದೆಲ್ಲವನ್ನು ಕೂಡ ಪಕ್ಕದಲ್ಲಿ ಕುಳಿತು ರಾಯರು ನೋಡ್ತಾಲೇ ಇರ್ತಾರೆ. ಅಂದರೆ ಈ ಒಂದು ಎಚ್ಚರಿಕೆಯಲ್ಲಿ ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು ಮಾಡಿ. ಹೀಗೆ ಮಾಡಿದ ಮೇಲೆ ನೀವು ಅದನ್ನು ನಮಗೆ ತಿಳಿಸಿದ್ರೆ ನಮ್ಮ ಸಂಸ್ಥೆಯಿಂದ ನಿಮಗೆ ಪ್ರಶಸ್ತಿಯನ್ನು ಕೂಡ ನಾವು ನೀಡ್ತೀವಿ. ಆದ್ದರಿಂದ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು 100 ಪುಸ್ತಕಗಳಲ್ಲಿ ಮಾಡಿ ಮುಗಿಸಬೇಕು. 100 ಪುಸ್ತಕಗಳು ಆದವರು 10 ಲಕ್ಷ ಬರೆಯುವ ಸಂಕಲ್ಪನೂ ಕೂಡ ಮಾಡಬಹುದು. ಅದೇನು ಮಾಡಲೇಬೇಕು ಅಂತೆಲ್ಲ ಏನಿಲ್ಲ. 100 ಪುಸ್ತಕ ಬರೆಯುವುದು ಮಾತ್ರ ನಿಯಮ. ಆಮೇಲೆ ನೀವು 10 ಲಕ್ಷ ಬರೆಯುವಂಥ ಸಂಕಲ್ಪ ಅದು ನಿಮಗೆ ಬಿಟ್ಟಿದ್ದು. ಹಾಗೆ ಮಾಡೋದ್ರಿಂದ ಮತ್ತಷ್ಟು ವಿಶೇಷ ಸಾಧನೆ ಆಗುತ್ತೆ ಮತ್ತು ನಿಮಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿ ಬಹುಮಾನಗಳು ಕೂಡ ಇರುತ್ತೆ ಎಂಬುದಾಗಿ ಹೇಳ್ತಾ, ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು. ಗುರುರಾಯರ ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ.